ನಾನು ಎಮ್ ಟಿ ಬಿ ತಾಗ ಒಂಬತ್ತು ವರ್ಷದಿಂದ ಇದ್ದೆ. ಒಂಬತ್ತು ವರ್ಷದಿಂದನೂ ಎಮ್ ಟಿ ಬಿ ಹೇಳ್ಕೊಟ್ಟಿರೋದು ನನಗೆ ಬರೀ ಬೆಣ್ಣೆಗಾನಹಳ್ಳಿನ ಒಡಿ ಬಡಿ ಅಂತ ಬಿಟ್ಟರೆ ಇನ್ನೇನು ನನಗೆ ಅಭಿವೃದ್ಧಿನೂ ಮಾಡಿಲ್ಲ, ನನಗೇನು ಹೇಳೂ ಇಲ್ಲ. ನಾನು ಒಂಬತ್ತು ಬಾರಿ ನಾನು ಏಜೆಂಟಾಗಿ ಕೂತ್ಕೊಂಡಿದ್ದೆ. ನಾನು ಒಂಬತ್ತು ಬಾರಿ ಏಜೆಂಟಾಗಿ ಕೊಟ್ಟಿದ್ರು ನನಗೆ ಯಾರು ಈ ಊರಿನಲ್ಲಿ ಒಂದು ಚೂರು ತೊಂದರೆ ಕೊಟ್ಟಿಲ್ಲ. ಅವ್ರ ಓಟ್ ಅವ್ರು ಹಾಕ್ಕೊಳ್ಳೋರು, ಇವ್ರ ಓಟ್ ಇವ್ರು ಹಾಕ್ಕೊಳ್ಳೋರು. ಇದೆಲ್ಲ ಇವನ್ಕ ಕಾಸು ಕೊಟ್ಟು ಇವನ್ಕ ವಿಧಿ ಇಲ್ಲ, ಇವನ್ಕ ದುಡಿದು ತಿನ್ನಕ್ಕೆ ವಿಧಿ ಇಲ್ಲ, ದುಡ್ಡು ತಿನ್ನೋ ವಿಧಿ ಇಲ್ದಿರ ಎಮ್ ಟಿ ಬಿ ತಾಗ ಸೇರ್ಕೊಂಡು ಈ ಥರ ಕಾಸು ಇಸ್ಕೊಂಡು ಈ ಥರ ನಾವು ಎಲ್ಲರ ಮೇಗೂ ಆಪಾದನೆ ಮಾಡ್ತಾವ್ರೆ.
ಸರ್, ಹಾಗಾದರೆ ನೀವು ಒಂಬತ್ತು ವರ್ಷ ಏಜೆಂಟ್ ಆಗಿ ನಿಮಗೂ ದುಡ್ಡು ಕೊಡ್ತಿದ್ರಾ? ಕೊಟ್ಟಿದ್ರಾ?
ಯಾರು ಒಂಬತ್ತು ವರ್ಷ ನಾನು ತಗೊಂಡೇ ಇಲ್ಲ ಅವ್ರ ಹತ್ರ. ನಾನು ಇವಾಗ ಎಮ್ ಟಿ ಬಿಗೆ ಸವಾಲಾಗ್ತೀನಿ. ಎಮ್ ಟಿ ಬಿ ನಾಗರಾಜಣ್ಣರೇ, ನೀವೇನಾದ್ರೂ ನನಗೆ ಹತ್ತು ಸಾವಿರ ಕೊಟ್ಟಿದ್ರೆ ಈಗ ಬಂದು ಹೇಳ್ಬಿಡ್ರಿ. ನಾನು ನಿಮ್ಮ ಎಲ್ಲಿ ಹೊಸಕೋಟೆಗೆ ಬಂದ್ರೆ ಹೊಸಕೋಟೆಗೆ ಬರ್ತೀನಿ, ಸೂಲು ಬೆಲೆಗೆ ಬಂದ್ರೆ ಸೂಲು ಬೆಲೆಗೆ ಬರ್ತೀನಿ, ಇಲ್ಲ ಗಡ್ಡೆ ಚಾರ್ಕ್ ಬೆಲೆ ಬಂತಂದ್ರೆ ಅಲ್ಲಿಗೆ ಬರ್ತೀನಿ. ನಾನು ಹತ್ತು ಪೈಸೆ ಏನಾದರೂ ಮುಟ್ಟಿದ್ರೆ ನಿಮ್ಮ ಹತ್ರ ನೀವೇನು ಹೇಳಿದಕ್ಕೆ ನಾನು ಅದಕ್ಕೆ ರೆಡಿಯಾಗಿರ್ತೀನಿ. ನಾನು ನನ್ನ ಸ್ವಂತ ದುಡಿಮೆಯಿಂದ ಇಲ್ಲಿ ನಾನು ಕೆಲಸ ಮಾಡಿದ್ದೀನಿ ಒಂಬತ್ತು ವರ್ಷದಿಂದಲೂ. ನನಗಿಷ್ಟ ಆಗಿಲ್ಲ, ನನ್ನ ಸಾಕಿದವ್ರು ಇವರು, ಬೆಳೆಸಿದವ್ರು ಇವರು. ನನಗೇನೋ ಸ್ವಲ್ಪ ಕೋಪ ಇತ್ತು, ನನ್ನ ಕೋಪನ ಸರಿ ಮಾಡಿದ್ರು. ನಾನು ಪಾಡಕ್ಕೆ ನಾನು ನನ್ನ ಪ ನನ್ನ ಮನೆಗೆ ನಾನು ಬಂದಿದ್ದೀನಿ. ಅವ್ನು ನಿನ್ನೆ ಆಗಿದ್ದು ಈ ಥರ ಮಾಡಿರೋದು. ನಾನು ಕುಂತ್ಕೊಳ್ಳೋದು ಅನ್ನೋ ಏಕೈಕ ಉದ್ದೇಶದಿಂದ ಈ ಥರ ಮಾಡಿದ್ದು. ಯಾರು ನಮ್ಮ ಹುಡುಗರು ಗಲಾಟೆ ಮಾಡಿಲ್ಲ, ಯಾರು ಪಂಚಾರು ಮಾಡಿಲ್ಲ, ಯಾರು ಇದು ಮಾಡಿಲ್ಲ. ಅವನೇ ಎಮ್ ಟಿ ಬಿ ನಾಗರಾಜನ್ ನಿಖಿತ ಮಾಡಿಸ್ಬೇಕು, ಇವ್ರ ಏನಾದರೂ ಒಂದು ಕೆಟ್ಟದ್ದು ಮಾಡಿಸ್ಬೇಕು ಅಂತೇಳಿ ಈ ಥರ ಮಾಡಿರೋದು ಬಿಟ್ಟರೆ ಬೇರೆ ಏನು ಯಾರೇನು ಮಾಡಿಲ್ಲ. ನಮ್ಮೂರು ಯಾವುದೇ ಒಂದು ಕಳಂಕಕ ಇನ್ನು ನಾವು ಬಿಡೋದಿಲ್ಲ. ಯಾರು ಏನು ಬೇಕೋ ಮಾತಾಡ್ಬೋದು, ನಾವು ಬಿಡೋದಿಲ್ಲ. ಇಷ್ಟೇ ನಾನು ಹೇಳೋದು.
ನಾವು ಎಲ್ಲ ಎಮ್ ಟಿ ಬಿ ಹತ್ರ ಇದ್ದು ಬಂದೋರೆ.
ಹಾಂ, ಬಂದವ್ರೆ.
ಅಲ್ಲ, ನಾವು ಎಮ್ ಟಿ ಬಿ ಹತ್ರ ಇದ್ದು ಬಂದೋರೆ. ಎಮ್ ಟಿ ಬಿ ಏನು ಚೆನ್ನಾಗಿ ಗೊತ್ತು ನಮ್ಕ. ಬರೀ ಒಡಿ ಬಡಿ ಮನೆಗೆ ಹಾಳು ಮಾಡು ಇಷ್ಟೇ. ಇನ್ನೇನ್ ದುಡ್ಡು ಕಾಸು ಅವೆಲ್ಲ ಅಪ್ಟಾ ಸುಳ್ಳೋದು. ಯಾರಿಗೂ ಲಕ್ಷಗಳು ಸಾವಿರಗಳು ಕೊಟ್ಟಿರೋದಿಲ್ಲ, ಯಾರು ಒತ್ಕೊಂಬಂದಿರೋರು ಇಲ್ಲ ಇಲ್ಲಿ. ಈಗ ಅದೇ ನಾವು ಮಾತಾಡ್ತಾನೆ ಸಂವಿಧಾನ ಅಂತಾನೆ ಗಣೇಶ್ನು ಜೊತೆ ಹುಟ್ಟಿರೋರು ನಾವು, ಜೊತೆಗಾರರು, ಜೊತೆ ಹುಟ್ಟಿ ಜೊತೆಗೆ ಬೆಳೆದಿರೋರು. ಸಂವಿಧಾನ ಅಂತಾನೆ, ಅಭಿವೃದ್ಧಿ ಅಂತಾನೆ, ಮೂಲ ಸೌಕರ್ಯ ಇಲ್ಲ ಅಂತಾನೆ. ಏನ್ ಮೂಲ ಸೌಕರ್ಯ ಅಂದ್ರೆ ಏನ್ ಗೊತ್ತಾ ಅವನ್ಕೆಲ್ಲ ನಮ್ಗೆ?
ಈ ಊರ್ನೋನೇ ಅಲ್ಲ ಅವನು, ಓಟಕ್ಕೆ ಮಾತ್ರ ಸೀಮಿತ ಅಷ್ಟೇ ಅವನು.
ಆಮೇಲೆ ಅದೇನೋ ಹೇಳ್ತಾನೆ ಹೆಂಗ್ಸ್ರುಗಳು ಹೋಗ್ಬೇಕು ಅಂತ, ಹೆಂಗ್ಸ್ರುಗಳು ಹೋಗ್ಬೇಕು ಅವ್ರ ಮನೆಕ್ ಅಂತ ಹೇಳ್ತಾನೆ. ಏನದ್ ಮಾತದು? ಮನುಷ್ಯನ ಅವನು?
ಇವನು ಏನೇನು ಮಾಡೋದೇ ಅದು ಸಮಯ ಬಂದಾಗ ಇದನ್ನೂ ಹೇಳ್ತೀನಿ, ನಾನು ಹೇಳ್ತೀನಿ. ಇವನು ಹೆಂಗಸ್ರಿಗೆ ಮಾತು ಹೇಳ್ತಾನಲ್ಲ, ಹೆಣ್ಮಕ್ಳ ಮಾತು, ಇದು ಸಮಯ ಬಂದಾಗ ಬೇಕಾದ್ರೆ ನಾನು ಹೇಳ್ತೀನಿ ಇದನ್ನ.
ಯಾರು ಅವನು ಹೋಗಿರೋದು, ಅವನು ಸಿಕ್ದವ್ರ ಹತ್ರಕ್ಕೆಲ್ಲ ಹೋಗಿರೋದು.
ಅದನ್ನ ನಾನು ಹೇಳ್ತೀನಿ, ಪ್ರೂಫ್ ಬೇಕಾದ್ರೆ ನಾನು ಕೊಡ್ತೀನಿ.
ನಾನೇ ಸಾಕ್ಷಿ. ಸಿಕ್ ಸಿಕ್ ಹೆಣ್ಮಕ್ಳನ್ನ ಹಾಳು ಮಾಡಿರೋದು ಅವನು.
ಇದೇ ಹೇಳಿ, ಇದೇ ಎಂ ಟಿ ಬಿ ನಾಗರಾಜನ್ ಆಗ್ಬೋದು, ಅವನದೇ ಆಗ್ಬೋದು, ಇದೇ ರಾಮಣ್ಣ ನೀನು ಸಾಕ್ಷಿನ ಹೇಳ್ತಾನೆ ಅಂತ ಅಂತ ಹೇಳ್ರಿ. ಇದೇ ಬೇಕು ನಿಮ್ಮ ಬಿಜೆಪಿ ಮಾಜಿ ಬಿಜೆಪಿ ಮುಖಂಡನೇ ಅಂತ ಹೇಳ್ರಿ.
ಇಲ್ಲ ನೀರಿಲ್ಲ, ಈಗ ಊರಲ್ಲಿ ನೀರಿಲ್ಲ ಅಂತ ಹೇಳೋನಲ್ಲ. ಈಗ ನೀವು ಇಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ ಅಲ್ಲ, ಗ್ರೌಂಡ್ ವರ್ಕ್ ಮಾಡ್ರಿ. ನೀವು ಹೋಗ್ರಿ ಒಂದ್ ಹತ್ತು ಮನೆ, ನೀವ್ ಯಾವ ಇಷ್ಟ ಬರ್ತದ ಆ ಒಂದ್ ಹತ್ತು ಮನೆಗೆ ಹೋಗ್ರಿ.
ಭಾರತ ದೇಶದಲ್ಲಿ ಇವತ್ತು ನಾನು ಹೇಳ್ತೀನಿ ನಿಮ್ಗೆ, ನಾನು ಈ ಪಕ್ಷದಲ್ಲಿ ಸೇರಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ.
ನೀರ್ ಐತಾ ಇಲ್ಲ ವಿಚಾರಿಸ್ಕೊಂಬರ್ರಿ.
ಇಡೀ ಭಾರತ ದೇಶದಲ್ಲಿ ಅದು ಯಾವ್ದ ಊರೊಳಗೆ ನೀರಿಲ್ಲ ಅಂತಂದ್ರೆ ಈ ಅದೇ ಅಂತಂದ್ರೆ ಈ ನಮ್ಮ ಬೆಂಡಗಾನಹಳ್ಳಿಯಲ್ಲಿ ಮಾತ್ರ ಇರೋದು. ದಿನ ದಿನ ಬೆಳಿಗ್ಗೆ ಆದ್ರೂ ನೀರು ಯಾವುದೂ ಕೊರತೆ ಇಲ್ಲ.
ಇವನು ದುಡಿದೀರಾ, ಇವನು ಮೂರು ಕಾಸ್ಕ ಆರು ಕಾಸ್ಕ ಅಲ್ಲಿ ಆಸೆ ಬಿದ್ದುಬಿಟ್ಟು ಇಲ್ದಿದ್ದೆಲ್ಲ ಊರ್ನ ಕಳಂಕ ತರೋದಿಲ್ಲ.
ಏ.
ಈ ಕಳಂಕಕ್ಕೆ ಬಿಡಲ್ಲ. ಮುಂದೆ ನೋಡಿ, ಎಚ್ಚರಿಕೆ ಕೊಡ್ತೀನಿ. ಇದೇ ನಾನು, ಇವು ಯಾರು ಇಲ್ಲ, ನಾನೇ ಖುದ್ದಾಗಿ ಏನ್ ಬೇಕೋ ಕ್ರಮ ತಗೊಂತೀನಿ ನಾನು.